ಮೂರು ಎಗ್ ಇಲ್ಲೇ ಕುದಿಯಕ್ಕೆ ಇಟ್ಕೊಂಡು ನೋಡ್ರಿ. ಈಗ ಅಂಡ ಕರಿಗೆ ಮಸಾಲೆ ತಗೋತೀನಿ. ಈಗ ನಾನು ಮಸಾಲೆ ರುಬ್ಕೊಳತ್ತೀನಿ ನೋಡ್ರಿ. ಮಸಾಲೆಗೆ ನಾನು ಒಂದು ಈರುಳ್ಳಿ ಪ್ಲೇಟ್ನಾಗ ಈ ರೀತಿ ಮೊದಲು ನಾನು ಮಸಾಲೆ ತಗೊಂಡು ಇಟ್ಕೋತೀನಿ. ಸಣ್ಣದೊಂದು ಟೊಮೆಟೊ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ಮತ್ತು ಚಕ್ಕಿ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಒಂದು ಏಲಕ್ಕಿ ಐತಿ ನೋಡ್ರಿ ಇಲ್ಲಿ. ಇಷ್ಟು ತೊಗೊಂಡೀನಿ. ಇಷ್ಟು ಇದಕ್ಕೆ ಮತ್ತು ಒಂದು ಸ್ಪೂನಷ್ಟು ಇದು ಹಾಕೋತೀನಿ, ಧನಿಯಾ ಪೌಡ್ರ್ ಹಾಕೋತೀನಿ ಮತ್ತು ಕೊಬ್ಬರಿ. ಕೊಬ್ಬರಿ ಹಸಿದ ಇದು, ಅಂದ್ರೆ ಫ್ರಿಜ್ನಾಗ ಇಟ್ಟಿರ್ತೀವಲ್ಲ, ಜಾಸ್ತಿ ಯೂಸ್ ಮಾಡೋಂಗಿಲ್ಲ ರೀ, ಮೂರೇ ಜನ ಅದೀವಿ. ಹೀಗಾಗಿ ಕೊಬ್ಬರಿ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಐತಿ. ಕೊಬ್ಬರಿ ಹಾಕ್ಕೊಂಡು ಈಗ ಧನಿಯಾ ಪೌಡ್ರ್ ಹಾಕೋತೀನಿ. ಒಂದು ಸೈಡು ಎಗ್ ಬಾಯ್ಲ್ ಮಾಡೋಕೆ ಇಟ್ಕೊಂಡಿನಿ. ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡಿನಿ ನೋಡಿರಿ. ಇಷ್ಟು ಈಗ ಸಣ್ಣಗೆ ರುಬ್ಕೋತೀನಿ. ಮೂರು ಜನರಿಗೆ ಅಷ್ಟೇ ಮಾಡಕತ್ತೀನಿ. ನಿಮಗೆ ಜಾಸ್ತಿ ಬೇಕು ಅಂತಂದ್ರೆ ಇದ್ರ ಡಬಲ್ ಹಾಕ್ಕೋಬೋದು. ಸಣ್ಣಗೆ ನೋಡಿರಿ ಮಸಾಲೆ ಎಲ್ಲ ರುಬ್ಕೊಂಡಿನಿ. ಈಗ ಒಗ್ಗರಣೆ ಹಾಕ್ಕೋತೀನಿ. ಪಾತ್ರೆ ಇಟ್ಕೊಂಡಿನಿ. ಒಗ್ಗರಣೆಗೆ ಎಣ್ಣೆ ಹಾಕೊಳತ್ತೀನಿ ನೋಡಿರಿ. ಈರುಳ್ಳಿ ಹಾಕ್ಕೊಳಕತ್ತೀನಿ. ಗ್ಯಾಸು ಕಡಿಮೆ ಮಾಡ್ಕೊತೀನಿ. ಈರುಳ್ಳಿ ಚೆಂದಾಗಿ ಫ್ರೈ ಮಾಡ್ಕೊತೀನಿ.
ಖಾರದ ಪುಡಿ ಹಾಕೊಳಕತ್ತೀನಿ ನೋಡ್ರಿ ನಾನು, ಆಫ್ ಐತಂತ ಮಾಡಿಬಿಡ್ತೀನಿ. ವಿಡಿಯೋ ಎಷ್ಟು ಕೆಲವೊಂದು ಸತಿ ಹಿಂಗೆ ಆಗ್ಬಿಡೋದು ನೋಡ್ರಿ. ಸ್ವಲ್ಪ ಹಿಂಗೆ ಎಣ್ಣೆಗೆ ಫ್ರೈ ಮಾಡ್ಕೊಂಡಾಕಿನ. ಈಗ ಇದನ್ನೆಲ್ಲ ತೊಳೆದು ಒಂದು ಸ್ವಲ್ಪ ಹಾಕ್ಕೋತೀನಿ. ಗ್ರೇವಿ ನಮ್ಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಬೆಳೆಸ್ಕೋಬೋದು. ಈಗ ರುಚಿಗೆ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೆಲ್ಲ ಈಗ ಚೆಂದಾಗಿ ಕುದಿಸ್ಕೊತೀನಿ. ಎಗ್ ಕರಿ ಏನು ಐತಲ್ರಿ, ರಾತ್ರಿ ಊಟಕ್ಕಂತ ಮಾಡ್ಕೊಂಡಿದ್ದೆ. ಮತ್ತು ನೆಕ್ಸ್ಟ್ ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಮಾರನೇ ದಿನ ನಾವು ಯೋಗ ಕ್ಲಾಸಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಜೊತೆಗೆ ಏನು ಯೋಗ ಕ್ಲಾಸಿಗೆ ಬರ್ತಾಳಲ್ಲ ನಮ್ಮ ಫ್ರೆಂಡ್, ಪುಣೆಯಿಂದ ಬಾಂಬೆಗೆ ಶಿಫ್ಟ್ ಆಗಕತ್ತಿದ್ಲು ರೀ. ಹಿಂಗಾಗಿ ಆಕಿ ಒಂದು ಸಣ್ಣ ಢೋಕ್ಲಾ ಪಾರ್ಟಿ ಇಟ್ಕೊಂಡು ತಕ್ಷಣ ನನಗೂ ಆಮೇಲೆ ನೆನಪಾತು, ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅನ್ನಿಸ್ತು. ಸೊ ಆಕಿಗೂ ಒಂದು ಮೆಮೊರೇಬಲ್ ಮೂಮೆಂಟ್ ಆಗಿ ಉಳಿತಾವೆ ನನ್ನ ಚಾನಲಾಗಿ. ಇನ್ನು ಯಾವಾಗ ಭೇಟಿ ಆಗ್ತೀವೋ ಏನೋ ಗೊತ್ತಿಲ್ಲಲ್ರಿ. ಹೀಗಾಗಿ ಸಣ್ಣ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡಿನಿ, ಅವನು ನೀವು ನೋಡಿರಿ ಮತ್ತು ಎಂಜಾಯ್ ಮಾಡಿರಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
नहीं, डब्बे के पास।
आपने लिया ना?
बसा.
ನಾನು ಯೋಗ ಕ್ಲಾಸ್ ಹೋಗೋಕ್ಕಿಂತ ಮೊದಲೇ ಎಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ಎಲ್ಲ ಒರೆಸಿ ಆಲ್ಮೋಸ್ಟ್ ನಂದು ಒಂದಿಷ್ಟು ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡೆ ಹೋಗಿದ್ದೆ. ಯಾಕಂದರೆ ನಮಗಂತೂ ಅಲ್ಲೇ ನಾಷ್ಟ ಇತ್ತು. ಸೊ ಹೀಗಾಗಿ ಸಿದ್ದುಂದು ಮತ್ತು ನಮ್ಮ ಮನೆಯವ್ರದ್ದು ಇತ್ತಲ್ಲ, ಸಿದ್ದುನು ಏನು ಮಾಡ್ತಾನೆ, ಈಗ ರಜೆ ಇದ್ದರೆ ಸ್ವಲ್ಪ ಲೇಟಾಗಿ ಹೇಳ್ತಾನೆ. ಲೇಟಾಗಿ ಹೇಳಿದ್ರೆ ಒಂದು ಸ್ವಲ್ಪ ಹಾಲು ಅದು ಕುಡಿದು ಆಟ ಆಡಕ್ಕೆ ಹೋಗ್ತಾನೆ. ಆಟ ಆಡಿ ಬಂದು ಒಂದೇ ಸತಿಗೆ 11 ಗಂಟೆ 12 ಗಂಟೆ ಹಿಂಗೆ ಆತಂದ್ರೆ ಊಟನ ಮಾಡಿಬಿಡ್ತಾನೆ. ಇಲ್ಲ ಅಂದ್ರೆ ಮತ್ತು ಲಘುನ ಎದ್ದಿದ್ನಂದ್ರೆ ನಾಷ್ಟ ಮಾಡ್ತಾನೆ. ಸೊ ಈ ರೀತಿ ಒಂದು ಸ್ವಲ್ಪ ರೂಟೀನ್ ನಡ್ದೈತೆ ನೋಡ್ರಿ. ಈಗ ಸ್ಕೂಲ್ ಚಾಲು ಆಗೋ ತನಕ ಮಕ್ಕಳ ಟೈಮ್ ಟೇಬಲ್ಲು ಹಿಂಗೆ ಇರ್ತೈತಿ. ಸೊ ನಾನು ಹಿಂಗಾಗಿ ಅವ್ನಿಗೆ ಏನು ಮಾಡ್ತೀನಿ ಅಂದ್ರೆ ಎಬ್ಸಕ್ಕೂ ಹೋಗಂಗಿಲ್ಲ ಮತ್ತು ಇದನ್ನು ಮಾಡೋಕ್ಕಿಲ್ಲ. ಇಷ್ಟು ಬಿಸಿಲು ಐತೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಈಗ ಆಟ ಬೆಳಗ್ಗೆ ಮತ್ತು 10 ಗಂಟೆ 11 ಗಂಟೆ ಅಂದ್ರೆ ಬಿಸಿಲು ಶುರು ಆಗ್ಬಿಡುತ್ತಲ್ರಿ. ಹೀಗಾಗಿ ಇಲ್ಲಿ ಎದುರಿಗೆ ಗಾರ್ಡನ್ ಏನೈತಲ್ಲ, ಅಲ್ಲೇ ಬೆಳಗ್ಗೆ ಒಂದಿಷ್ಟು ಹುಡುಗರೆಲ್ಲ ಆಟ ಆಡ್ತಿರ್ತಾವೆ. ಸೊ ಹೀಗಾಗಿ ಒಂದೊಂದು ಸತಿ ಏನು ಮಾಡ್ತಾನೆ, ಎಲ್ಲ ಆಟ ಆಡೇ ಮುಗಿಸಿ ಸ್ನಾನ ಮಾಡ್ಬಿಡ್ತಾನೆ. ಇಲ್ಲ ಅಂದ್ರೆ ಒಂದೊಂದು ಸತಿಗೆ ಡೈರೆಕ್ಟಾಗಿ ಮಾಡ್ತಾನೆ. ಸೊ ಈ ರೀತಿ ಒಂದು ಸ್ವಲ್ಪ ರೂಟೀನಾಗೆಲ್ಲ ಚೇಂಜ್ ನಡೆದದ ನೋಡ್ರಿ ಈಗ. ಸೊ ಈಗ ನಾವು ಅಲ್ಲಿ ಹೋಗಿದ್ವಲ್ಲ, ಮತ್ತು ಹೆಚ್ಚು ಕಡಿಮೆ ಆಗೇ ಬಿಡುತ್ತಲ್ರಿ. ಇನ್ನೊಂದು 4-5 ದಿನ ಇರ್ತಾಳೆ ಆಕಿ. ಭಾಳ ಅಂದ್ರೆ ಏಪ್ರಿಲ್ 15 ಹಿಂಗೇನೋ ಏನೋ ಶಿಫ್ಟಿಂಗ್ ಮಾಡಬೇಕು ಅಂತ ಹೋಗ್ತೀವಿ ಏನೋ ಅಂತಂದು ಹೇಳಿದ್ಲು. ಸೊ ಅದಕ್ಕಿಂತ ಮೊದಲಂದ್ರೆ ಮತ್ತು ಇರ್ತೈತಲ್ರಿ ಹೆಣ್ಮಕ್ಳಿಗೆಲ್ಲ, ಈ ಮನೆ ಚೇಂಜ್ ಮಾಡೋದಂದ್ರೆ ಎಷ್ಟು ಇದು ಇರ್ತೈತೆ ಅಂದ್ರೆ ಇನ್ನು ಏನದು ಸಾಮಾನೆಲ್ಲ ಪ್ಯಾಕ್ ಮಾಡೋದು, ಮತ್ತು ಬಾಂಬೆ ಅಂದರೆ ಎಲ್ಲ ಮಕ್ಕಳದ್ದು ಅಡ್ಮಿಷನು ಅದು ಇದು ಎಲ್ಲ ಮಾಡ್ಬೇಕಂದ್ರೆ ಬ್ಯುಸಿ ಆಗಿಬಿಡ್ತಾಳಲ್ರಿ. ಹೀಗಾಗಿ ನಾವು ಲಘುನ ಮಾಡೋಣ ಅಂತಂದು ಹೇಳಿ ಆಕಿಗೆ ಇಲ್ಲ ನಾನು ಢೋಕ್ಲಾ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ರು. ಸೊ ಢೋಕ್ಲಾ ಪಾರ್ಟಿ ಎಲ್ಲ ಆತು. ಮಸ್ತ್ ಅಂದ್ರೆ ಮಸ್ತಾಗಿದ್ದು ಖರೆ ಹೇಳ್ಬೇಕಂದ್ರೆ. ನಾನು ಒಂದು ಸ್ವಲ್ಪ ತೊಗೊಂಬಂದಿದ್ದೆ ಸಿದ್ದು, ಭಾಳಷ್ಟು ತಂದ್ಬಿಟ್ಟಿಲ್ಲ. ಒಂದಿಷ್ಟು ಮಂದಿ ಬರಲೇ ಇಲ್ಲ, ಕ್ಲಾಸಿಗೆ ಬರಲಿಲ್ಲ. ಸೊ ಈಗ ಎಕ್ಸಾಮ್ ಅವು ನಡ್ದಾವಲ್ಲ, ಒಂದು ಎರಡು ಮಂದಿ ಬರಲಿಲ್ಲ. ಸೊ ಅವು ಎಲ್ಲ ಉಳಿದ್ವಲ್ಲ, ಹೀಗಾಗಿ ನಾವು ಸಿದ್ದುಗೋಸ್ಕರ ನಾನು ತಂದೆ. ಮತ್ತು ಹುಡುಗರಿಗೆಲ್ಲ ಮನೆಗೆ ಒಂದು ಸ್ವಲ್ಪ ತೊಗೊಂಬಂದಿದ್ದಿಲ್ಲ. ಸೊ ತಿಂದು ಮತ್ತೆ ಆಟ ಆಡಕ್ಕೆ ಹೋದ. ನಮ್ಮ ಸಿದ್ದುಗೆ ಢೋಕ್ಲಾ ಅಂದ್ರೆ ಭಾಳ ಲೈಕ್ ಆಗ್ತೈತಿ. ನಂದು ಢೋಕ್ಲಾ ಹೆಂಗೆ ಆಗತ್ತೆ ಅಂದ್ರೆ ಒಂದೊಂದು ಸತಿ ಪರ್ಫೆಕ್ಟಾಗಿ ಬರ್ತೈತಿ, ಒಂದೊಂದು ಸತಿ ಬರೋದೇ ಇಲ್ಲ. ರೆಡಿ ಮಿಕ್ಸ್ ಇರೋದಲ್ರಿ, ಅದರಿಂದ ಮಾಡ್ತೀನಿ. ಮನ್ಯಾಗ ನಾನು ಒಂದೊಂದು ಸತಿ ಎಲ್ಲ ಹಾಕಿ ಮಾಡಿದ್ರೆ ಒಂದೊಂದು ಸತಿ ಏನಾಗಿದೆ ಗಟ್ಟಿ ಆಗ್ಬಿಡುತ್ತೆ, ಒಂದೊಂದು ಸತಿ ಸಾಫ್ಟ್ ಬರುತ್ತೆ. ಸೊ ಹೀಗಾಗಿ ನಾನು ಜಾಸ್ತಿ ಡೋಕ್ಲಾದಂತೂ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇನ್ನೇನು ಪಿಜ್ಜಾ ಗಿಜ್ಜಾ ಎಲ್ಲ ಈಗ ಸ್ವಲ್ಪ ಜನ ಪರ್ಫೆಕ್ಟ್ ಬರಾಕತ್ತಾವು. ಸೊ ಹೀಗಾಗಿ ಅದನ್ನ ಮಾಡ್ತಿರ್ತೀನಿ. ಡೋಕ್ಲಾ ಏನು ಮಾಡ್ತೀನಿ ಅಂದ್ರೆ ಡಿಮಾರ್ಟ್ನಾಗ ರೆಡಿ ಮಿಕ್ಸ್ ಇರುತ್ತಲ್ಲ, ತಂದು ಮಿಕ್ಸ್ ಮಾಡಿ ನಾನು ಅವನಿಗೆ ಮಾಡಿಕೊಡ್ತೀನಿ. ಯಾವಾಗಂದ್ರೆ ಭಾಳ ದಿನ ಆಗೈತಿ ಖರೆ ಹೇಳ್ಬೇಕಂದ್ರೆ ನಾನು ಮಾಡಿನೂ ಇಲ್ಲ. ಸೊ ಅವ್ನಿಗೆ ಲೈಕ್ ಆಕೈತಿ, ಭಾಳ ಅಂದ್ರೆ ಭಾಳ ಲೈಕ್ ಆಕೈತಿ. ಧೀರಜ್ಗೂ ಇಷ್ಟ ಮತ್ತು ಸಿದ್ದುಗೂ ಇಷ್ಟ ಡೋಕ್ಲಾ. ಮತ್ತು ಅವನಿಗೆ ಅಂತ ತಂದಿದ್ದೆ ನಾನು. ಸ್ವಲ್ಪ ತಿಂದು ಮತ್ತೆ ಆಟ ಆಡಕ್ಕೆ ಹೋದ ನೋಡ್ರಿ. ಹಿಂಗಾಗಿ ಸ್ವಲ್ಪ ಶಾಂತ ಐತಿ, ಆಟ ಆಡ್ಬಾ ಅಂತಂದು ಹೇಳಿ ಹೆಂಗೆ ನಾನು ಒಂದು ಸ್ವಲ್ಪ ಮಾತಾಡಿ ಮತ್ತು ಬ್ಲಾಗ್ ಎಂಡ್ ಮಾಡೋಣ ಅಂತಂದು ಹೇಳಿ. ಇನ್ನಂತೂ ಇನ್ನು ನಾವು ಎಲ್ಲ ಸೇರಿ ಒಂದೇ ಪಾರ್ಟಿ ಇಟ್ಕೋಬೇಕಂತ ಮಾಡೀವಿ. ಆ್ಯಕ್ಚುಲಿ ಆಕಿಗೆ ಅದು ಯಾವಾಗ ಇಟ್ಕೋತೀವೋ ಗೊತ್ತಿಲ್ಲ, ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಮತ್ತು ಇನ್ನು ಸಿದ್ದುನ ರಿಸಲ್ಟು ಮತ್ತು ಅವ್ನ ಬುಕ್ಸು ಎಲ್ಲ ಮತ್ತು ಇನ್ನು ಮತ್ತು ಯುಗಾದಿ ಹಬ್ಬದ ವ್ಲಾಗ್ಸ್ಗಳು ಎಲ್ಲ ಮಸ್ತ್ ಮಸ್ತ್ ಬರ್ತಾವೆ. ಮತ್ತು ಮತ್ತು ಯೋಗದಾಗ ಯೋಗ ಕ್ಲಾಸ್ನೊಳಗೆ ಯಾವ್ಯಾವ ಸೆಲೆಬ್ರೇಷನ್ ಮಾಡ್ತೀವಿ ಏನು ಅಂತ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕೆ ಅದೀನಿ. ಮುಂದಂತೂ ಭಾಳ ಚಲೋ ಚಲೋ. ಇನ್ನು ರಿಸಲ್ಟ್ದೊಂದು ಕ್ಯೂರಿಯಾಸಿಟಿ ಐತೆ ನಮ್ಮ ಸಿದ್ದು, ಏನು ಅಂತ ಏನು ಅದು ಒಂದು ಅದನ್ನು ಶೇರ್ ಮಾಡ್ಕೊತೀನಿ. ಮತ್ತು ನಾಳೆ ನಾಡಿದ್ದೆಲ್ಲ ಸೊ ಈ ರೀತಿ ನಡ್ದೈತೆ ನೋಡ್ರಿ. ಈ ವ್ಲಾಗು ಆ್ಯಕ್ಚುಲಿ ಅಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದಾ ಅಂತ ಅಂದ್ಕೊಂಡೀನಿ ಅಪ್ಲೋಡ್ ಮಾಡೋದು. ನನಗೆ ಹೆಂಗಾಗುತ್ತೆ ಅಂದರೆ, ಈಗ ಸ್ವಲ್ಪ ಮನೆಗೆ ಯಾರು ಗೆಸ್ಟ್ ಅಂತ ಬಂದಿರ್ತಾರಲ್ರಿ, ಸೊ ಅವಾಗ ಏನಾಗತ್ತೆ ಅಂದರೆ ನನಗೆ ಹಿಂದೆ ಮುಂದೆ ಯಾಕೆ ಆಗಾಕತ್ತೈತಿ ವಿಡಿಯೋ ಹಾಕೋದು ಅಂದ್ರೆ, ಸ್ವಲ್ಪ ಕೆಲವೊಬ್ಬರಿಗೆ ವಿಡಿಯೋದಾಗ ಬರೋಕೆ ಇಷ್ಟ ಇರ್ತೈತಿ, ಕೆಲವೊಬ್ಬರಿಗೆ ಇರಂಗಿಲ್ಲ. ಸೊ ನನಗೇನಾಗುತ್ತೆ, ನಾನು ಅವಾಗ ಒಂದೊಂದು ಸತಿ ನಾವೀಗೇನಾದರೂ ಬ್ಲಾಗ್ ಮಾಡಕತ್ತೀವಿ ಮತ್ತು ವಿಡಿಯೋ ರೆಸಿಪಿನ ತೋರ್ಸಾಕತ್ತೀವಿ ಅಂದ್ರೆ, ಸ್ವಲ್ಪ ಅಡುಗೆ ಮನೆ ನಾವು ಬ್ಲಾಗ್ ಮಾಡಕತ್ತೀವಿ ಅಂದ್ರೆ ಸ್ವಲ್ಪ ಅಡುಗೆ ಮನೆ ಕ್ಲೀನಾಗಿರ್ಬೇಕಲ್ಲ, ನೀಟಾಗಿರ್ಬೇಕಲ್ಲ ಅಂತ ನನಗೆ ಅನ್ನಿಸ್ತೈತಿ. ಮತ್ತು ಹೀಗಾಗಿ ಮತ್ತು ಅವರಿಗೆ ಕಂಫರ್ಟೇಬಲ್ ಅನ್ಸಂಗಿಲ್ಲ ಕೆಲವೊಬ್ಬರಿಗೆ, ಮತ್ತು ನನಗೂ ಅಷ್ಟು ಫ್ರೀಯಾಗಿ ಮಾತಾಡೋಕ್ಕೂ ಆಗಂಗಿಲ್ಲ. ಸೊ ಹೀಗಾಗಿ ನಾನು ಏನು ಮಾಡ್ತೀನಿ, ಮನೆಯ ಫ್ರೆಂಡ್ ಅವ್ರು ಯಾರು ಗೆಸ್ಟ್ ಗಿಸ್ಟ್ ಬಂದರು ಅಂದ್ರೆ ಒಂದು ಸ್ವಲ್ಪ ಸ್ಕಿಪ್ ಮಾಡಿ ಅದನ್ನೆಲ್ಲ ವಿಡಿಯೋನ ಮಾಡೋಕ್ಕನ ಆಗ್ಬಾರ್ದು ಖರೆ ಹೇಳ್ಬೇಕಂದ್ರೆ. ಕೆಲವೊಂದು ಸತಿ ಹಂಗೆ ಆಗ್ಬಿಡ್ತೈತಿ. ಹೀಗಾಗಿ ನನ್ನ ವಿಡಿಯೋಗಳು ಮತ್ತು ಭಾಳ ಹಿಂದಿಂದ ಬರಾಕತ್ತಾವ ಅಂತಲೇ ಹೇಳ್ಬೋದು. ಇದನ್ನು ಯಾವಾಗ ಹಾಕ್ತೀರೋ ಗೊತ್ತಿಲ್ಲ, 2-3 ದಿನ ಲೇಟನ ಆಗ್ಬೋದು ರೀ. ಯಾಕಂದ್ರೆ ಈಗೀಗ ಸ್ವಲ್ಪ ನಾನು ಸಿದ್ದು ಆರಾಮಾಗೀವಿ. ಸಿದ್ದು ಒಂದು ವಾರ ಅಂತೂ ಫುಲ್ಲ ಮಲ್ಕೊಂಡು ಬಿಟ್ಟಿದ್ವಿ. ಭಾಳಷ್ಟು ವಿಡಿಯೋ ಕ್ಲಿಪ್ಸ್ ಅವಾಗಿನ ಎಲ್ಲ ತೊಗೊಂಡಿದ್ದೆ, ಅವ್ರ ರೆಸಿಪಿ ಎಲ್ಲ ಮಾಡಿ ಇಟ್ಕೊಂಡಿನಿ, ಬಟ್ ನಂಗೆ ಎಡಿಟಿಂಗ್ ಮಾಡಿ ಆಗಕ್ಕನ ಆಗೋದು. ನನಗೆ ಸಿದ್ದುಗಂತೂ ಫುಲ್ ಒಂದು ವಾರ ನೋಡ್ರಿ, ನನಗಂತೂ ಆರಾಮಾಗಕತ್ತೈತಿ ಈಗ ಹಂಗೆ. ಅಂದರೂ ಇದು ಒಂಥರ ಹೀಟಿನ ನೆಗಡಿ ಅಂತಾರಲ್ಲ, ಆ ರೀತಿ ನಮ್ಗೆ ಶೀತ ಅದು ಆದ್ರೆ ನನಗಂತೂ ಒಂದು 8-10 ದಿನ ಹೋಗೋದೇ ಇಲ್ಲ. ಹೀಗಾಗಿ ನಂಗೆ ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಿಲ್ಲ. ಆಮೇಲೆ ಊಟ ಅಂತೂ ಮೊದಲು ಇವತ್ತು ಡೋಕ್ಲ ಹಿಂಗೆ ಯಾರ ಮಾಡಿಕೊಟ್ರು ಕೊಟ್ಟರು ಅಂದ್ರೆ ತಿನ್ನಂಗೆ ಅನಿಸುತ್ತೆ ನೋಡ್ರಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಡೋಕ್ಲಾ ಮತ್ತು ಚಟ್ನಿ. ಸೊ ನೋಡೋಣ, ಇನ್ನು ಮ್ಯಾಗಿಂತ ಮತ್ತೆ ನನ್ನ ಬ್ಲಾಗ್ ಎಲ್ಲ ಕಂಟಿನ್ಯೂ ಹಾಕೋತ ಹೋಗ್ಬೇಕಂತ ಮಾಡೀನಿ. ಸೊ ಇದು ಬ್ಲಾಗ್ನು ಒಂದು 2-3 ದಿನ ಲೇಟಾಗೇ ಬರ್ಬೋದು. ಇದು ಒಂದೇ ಕಾರಣದಿಂದ ನಂಗೆ ಸ್ವಲ್ಪ ವಿಡಿಯೋ ಹಾಕೋದು ಹಿಂದೆ ಮುಂದೆ ಆಗಕತ್ತೈತಿ. ಬಾಕಿ ಎಲ್ಲ ಮತ್ತೆ ಅಪ್ಡೇಟ್ ಕೊಟ್ಕೊತಾನೆ ಹೋಗ್ತೀನಿ. ಮುಂದೆ ಚಲೋ ಚಲೋ ಬ್ಲಾಗ್ಸ್ ಅಂತೂ ಬರ್ತಾವೆ, ಮತ್ತು ಸಿದ್ದಿನ ಸ್ಕೂಲಿಗೂ ಬರ್ತಾವೆ, ಮತ್ತು ಹಬ್ಬದಗೂ ಬರ್ತಾವೆ. ಇನ್ನೊಂದು ವಿಷಯ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಮೋಸ್ಟ್ಲಿ ನಾನು ನಾಳೆ ಬ್ಲಾಗ್ನಾಗ ನಾನು ಶೇರ್ ಮಾಡ್ಕೊತೀನಿ. ಸೊ ನನ್ನ ಬ್ಲಾಗ್ಗಳನ್ನು ಮಿಸ್ ಮಾಡ್ತಾ ನೋಡಿರಿ ಏನು ಅಂತ. ಇನ್ನು ಮತ್ತು ನನ್ನ ಮುಂದಿನ ರಜದ ಪ್ಲ್ಯಾನಿಂಗ್ ಏನು ಎತ್ತ, ಮತ್ತು ಇಲ್ಲಿಗೆ ಯಾರು ಬರಾಕತ್ತಾರ ಏನು ಎಲ್ಲ ಮುಂದಿನ ಬ್ಲಾಗ್ನಾಗ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ವಿಡಿಯೋ ಎಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ಬ್ಲಾಗು ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳೆ ಬ್ಲಾಗ್ನಾಗ. ಅಲ್ಲಿ ಬಾಯ್.